ಎಲ್ಲರಿಗೂ ನಮಸ್ಕಾರ. ನಮ್ಮ ಯಾತ್ರಿ ಪಾರ್ಟ್ನರ್ಗೆ ಸ್ವಾಗತ. ಡ್ರೈವರ್ಸ್ ನೀವೇ ಆನ್ಬೋರ್ಡಿಂಗ್ ಮಾಡಿಕೊಳ್ಳುವುದು ಹೇಗೆ ಎಂದು ನಾವು ತಿಳಿಸಿಕೊಡುತ್ತೇವೆ. ನಿಮಗೆ ತಿಳಿದ ಅಥವಾ ಇಷ್ಟವಾದ ಭಾಷೆಯನ್ನು ಆಯ್ಕೆ ಮಾಡಿ. ನಂತರ ನೆಕ್ಸ್ಟ್ ಬಟನನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ನಂತರ ನೆಕ್ಸ್ಟ್ ಬಟನನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬಂದಿರುವ 4 ಅಂಕಿಯ OTPಯನ್ನು ನಮೂದಿಸಿ. ನಂತರ ನೆಕ್ಸ್ಟ್ ಬಟನನ್ನು ಕ್ಲಿಕ್ ಮಾಡಿ. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಸಂಖ್ಯೆಯನ್ನು ನಮೂದಿಸಿ. ಮತ್ತೊಮ್ಮೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಸಂಖ್ಯೆಯನ್ನು ನಮೂದಿಸಿ. ಹಾಗೆ ನಿಮ್ಮ ಹುಟ್ಟಿದ ದಿನಾಂಕವನ್ನು ಕ್ಯಾಲೆಂಡರ್ ಮುಖಾಂತರ ನಮೂದಿಸಿ. ನಂತರ ನಿಮ್ಮ DLನಲ್ಲಿ ಭಾವಚಿತ್ರ ಇರುವ ಭಾಗವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಆ ಸಮಯದಲ್ಲಿ ಕೆಲವೊಂದು ಪರ್ಮಿಷನ್ಸನ್ನು ಅಲೋ ಮಾಡಬೇಕಾಗುತ್ತದೆ. ನಂತರ ವೈಲ್ ಯೂಸಿಂಗ್ this app ಅನ್ನು ಕ್ಲಿಕ್ ಮಾಡಿ. ನಂತರ ಅಲೋ ಕ್ಲಿಕ್ ಮಾಡಿ. DLನ ಭಾವಚಿತ್ರವನ್ನು ಆಯ್ಕೆ ಮಾಡುವಾಗ ಎರಡು ಆಯ್ಕೆಗಳಿರುತ್ತವೆ. ಮೊದಲನೆಯದು, ನಿಮ್ಮ ಗ್ಯಾಲರಿ ಮುಖಾಂತರ ನಿಮ್ಮ DL ಭಾವಚಿತ್ರವನ್ನು ಅಪ್ಲೋಡ್ ಮಾಡಬಹುದು ಅಥವಾ ನೇರವಾಗಿ ಕ್ಯಾಮರಾ ಆಪ್ಷನ್ ಮುಖಾಂತರ ಫೋಟೋ ತೆಗೆದು ಅಪ್ಲೋಡ್ ಮಾಡಬಹುದು. ನಿಮ್ಮ DL ಭಾವಚಿತ್ರವನ್ನು ಹೇಗೆ ಅಪ್ಲೋಡ್ ಮಾಡಬಹುದು ಎಂಬುದನ್ನು ತಿಳಿಯೋಣ. ನಿಮ್ಮ DL ಅನ್ನು ಸ್ಪಷ್ಟವಾಗಿ ಮತ್ತು ಹತ್ತಿರದಿಂದ ಚಿತ್ರವನ್ನು ತೆಗೆದು ಅಪ್ಲೋಡ್ ಮಾಡಬೇಕು. ನಂತರ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ. ಆ ನಂತರ ನಿಮ್ಮ ವಾಹನ ವಿವರವನ್ನು ನಮೂದಿಸಬೇಕಾಗುತ್ತದೆ. ನಿಮ್ಮ ವೆಹಿಕಲ್ ರಿಜಿಸ್ಟರ್ ಸಂಖ್ಯೆಯನ್ನು ನಮೂದಿಸಿ. ಮತ್ತೊಮ್ಮೆ ನಿಮ್ಮ ವೆಹಿಕಲ್ ರಿಜಿಸ್ಟರ್ ಸಂಖ್ಯೆಯನ್ನು ನಮೂದಿಸಿ. ನಂತರ ನಿಮ್ಮ RC ಭಾವಚಿತ್ರವನ್ನು ಅಪ್ಲೋಡ್ ಮಾಡಿ. ಇದರಲ್ಲೂ ಕೂಡ ಅದೇ ತರಹದ ಆಪ್ಷನ್ ಇರುತ್ತದೆ. ಹೇಗೆಂದರೆ, RC ಭಾವಚಿತ್ರವನ್ನು ಆಯ್ಕೆ ಮಾಡುವಾಗ ಎರಡು ಆಯ್ಕೆಗಳಿರುತ್ತವೆ. ಮೊದಲನೆಯದು, ನಿಮ್ಮ ಗ್ಯಾಲರಿ ಮುಖಾಂತರ ನಿಮ್ಮ RC ಭಾವಚಿತ್ರವನ್ನು ಅಪ್ಲೋಡ್ ಮಾಡಬಹುದು ಅಥವಾ ನೇರವಾಗಿ ಕ್ಯಾಮರಾ ಆಪ್ಷನ್ ಮುಖಾಂತರ ಫೋಟೋ ತೆಗೆದು ಅಪ್ಲೋಡ್ ಮಾಡಬಹುದು. ನಿಮ್ಮ RC ಭಾವಚಿತ್ರವನ್ನು ಹೇಗೆ ಅಪ್ಲೋಡ್ ಮಾಡಬಹುದು ಎಂದು ತಿಳಿಯೋಣ. ಫೈಲ್ ಮತ್ತು ಗ್ಯಾಲರಿ ಮುಖಾಂತರ ಅಪ್ಲೋಡ್ ಮಾಡುವ ವಿಧಾನ ತಿಳಿಯೋಣ. ಇದಾದ ನಂತರ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ. ಕೆಲವೇ ಕ್ಷಣಗಳಲ್ಲಿ ನಿಮ್ಮ ದಾಖಲಾತಿ ಪರಿಶೀಲನೆ ಆಗುತ್ತದೆ. ಅದಾದ ನಂತರ ಆ್ಯಪನ್ನು ಸುಲಭವಾಗಿ ಬಳಸಲು ಇಲ್ಲಿರುವ ಎಲ್ಲ ಪರ್ಮಿಷನ್ಸನ್ನು ಕೊಡಬೇಕಾಗುತ್ತದೆ. ಲೊಕೇಶನ್ ಆಕ್ಸೆಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ವೈಲ್ ಯೂಸಿಂಗ್ this ಆ್ಯಪನ್ನು ಆಯ್ಕೆ ಮಾಡಿ. ಡ್ರಾ ಓವರ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಮ್ಮ ಯಾತ್ರಿ ಪಾರ್ಟ್ನರನ್ನು ಟರ್ನ್ ಆನ್ ಮಾಡಿ. ಬ್ಯಾಟರಿ ಆಪ್ಟಿಮೈಸೇಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಅಲೋ ಆಯ್ಕೆ ಮಾಡಿ. Auto start app in background ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಕೆಳಗಿರುವ ಅಲೋ ಆಕ್ಸೆಸ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನೋಂದಣಿ ಯಶಸ್ವಿಯಾದಲ್ಲಿ ಇದೀಗ ನೀವು ಹೋಮ್ ಸ್ಕ್ರೀನ್ ನೋಡಬಹುದು. ರೈಡ್ ತೆಗೆದುಕೊಳ್ಳಲು ಸಿದ್ಧರಿದ್ದರೆ ಮೇಲಿರುವ ಆನ್ಲೈನ್ ಬಟನ್ ಅನ್ನು ಟರ್ನ್ ಆನ್ ಮಾಡಿ. ನೀವು ಆನ್ಲೈನ್ ಇದ್ದಲ್ಲಿ ಕಸ್ಟಮರ್ ಕಡೆಯಿಂದ ರೈಡ್ಸ್ ಪಡೆಯಬಹುದು. ಧನ್ಯವಾದಗಳು.